ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಾವೆಲ್ಲರೂ ಕೂಡ ಸೊಳ್ಳೆ ಕಾಯಿಲೆನ ಬಳಸ್ತೇವೆ. ಅದಿಲ್ಲದೆ ಬಹುತೇಕರು ರಾತ್ರಿ ನಿದ್ರೆನೇ ಮಾಡೋದಿಲ್ಲ. ಯಾಕಂದ್ರೆ ಸೊಳ್ಳೆ ಕಾಟದಿಂದ ತಪ್ಪಿಸ್ಕೊಳ್ಬೇಕು ಅಂದರೆ ತೀರಾ ತೀರಾ ಅನಿವಾರ್ಯ ಆಗಿದೆ. ಆದರೆ ಆ ಸೊಳ್ಳೆ ಕಾಯಿಲ್ ಆದಷ್ಟು ಮಕ್ಕಳ ಕೈಗೆ ಸಿಗದ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಸೊಳ್ಳೆ ಕಾಯಿಲ್ ಲಿಕ್ವಿಡ್ಗೆ ಮಗುವೊಂದು ಬಲಿಯಾಗಿದೆ. ಆ ಕಾಯಿಲ್ ಒಳಗಿದ್ದಂಥ ಲಿಕ್ವಿಡನ್ನು ಮಗು ಅಚಾನಕ್ಕಾಗಿ ಕುಡಿದು ಬಿಟ್ಟಿದೆ. ಕೊನೆಗೂ ಆ ಮಗುವಿನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಕಾಸರಗೋಡಿನ ಭಾವಾನಗರದಲ್ಲಿ ನಡೆದಿರುವಂತಹ ಘಟನೆ ಇದು. 18 ತಿಂಗಳ ಜಸ ಎನ್ನುವಂಥ ಮಗು ಪ್ರಾಣವನ್ನು ಕಳ್ಕೊಂಡಿದೆ. ಕಳೆದ ಭಾನುವಾರ ನಡೆದಂಥ ಘಟನೆ. ಮನೆಯವರು ಯಾರೂ ಕೂಡ ಅದನ್ನು ಗಮನಿಸಿಲ್ಲ. ಆ ಮಗು ಅದು ಹೇಗೋ ಆ ಕಾಯಿಲನ್ನು ಓಪನ್ ಮಾಡಿದೆ. ಓಪನ್ ಮಾಡಿ ಆ ಒಳಗಿರುತ್ತ ಲಿಕ್ವಿಡ್, ವಿಷಪೂರಿತ ಲಿಕ್ವಿಡ್, ಅದನ್ನ ಹೀಗೆ ನೀರು ಹೇಗೆ ಕುಡಿತೀವಿ ಆ ರೀತಿಯಾಗಿ ಕುಡಿದು ಬಿಟ್ಟಿದೆ ಆ 18 ತಿಂಗಳ ಮಗು. 18 ತಿಂಗಳಂದ್ರೆ ಹೆಚ್ಚು ಕಡಿಮೆ 1.5 ವರ್ಷ ಆಗಿರುವಂಥ ಮಗು. ಆರಾಮಾಗಿ ನೀರು ಕುಡಿಯೋಕ್ಕೆ ಆ ಮಗುಗೆ ಬರ್ತಾ ಇತ್ತು, ಅಥವಾ ಇನ್ನೇನೋ ಲಿಕ್ವಿಡನ್ನು ಕೊಟ್ಟ ಸಂದರ್ಭದಲ್ಲಿ ಆ ಮಗು ಕುಡಿತಾ ಇತ್ತು. ಆ ಬೇರೆ ಲಿಕ್ವಿಡನ್ನು ಹೇಗೆ ಕುಡಿತಾ ಇತ್ತೋ ಅದೇ ರೀತಿಯಾಗಿ ಆ ಸೊಳ್ಳೆ ಕಾಯಿಲ್ ಒಳಗಿದ್ದಂಥ ಆ ಲಿಕ್ವಿಡನ್ನು ಕೂಡ ಆ ಮಗು ಕುಡಿದಿದೆ. ಒಂದಷ್ಟು ಹೊತ್ತುಗಳ ಕಾಲ ಪೋಷಕರ ಗಮನಕ್ಕೂ ಕೂಡ ಬಂದಿಲ್ಲ. ಆದ್ರೆ ಮಗು ತಲೆ ಸುತ್ತ ಕೆಳಗಡೆ ಬಿದ್ದಿದೆ. ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ಇವರ ಗಮನಕ್ಕೆ ಬಂದಿದೆ. ಯಾಕಂದ್ರೆ ಆ ಸೊಳ್ಳೆ ಕಾಯಿಲ್ ಕೆಳಗಡೆ ಬಿದ್ದಿದ್ದೆಲ್ಲವನ್ನೂ ಕೂಡ ಗಮನಿಸಿದ್ದಾರೆ. ಅವ್ರಿಗೆ ಬಹಳ ಕ್ಲಿಯರ್ ಆಗಿದೆ ಇಂಥದ್ದೇ ಎಡವಟ್ಟಾಗಿದೆ ಅಂತ. ತಕ್ಷಣವೇ ಆ ಮಗುವನ್ನ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹೇಳಿದ್ದಾರೆ, ಇಲ್ಲ ನೀವು ಇನ್ನು ಬೇರೆ ಫೆಸಿಲಿಟೀಸ್ ಇರುವಂಥ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಅಂತ ಮಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ. ಆದರೆ ಮಂಗಳೂರಿಗೆ ಕರ್ಕೊಂಡು ಹೋದ್ರೂ ಕೂಡ ಆ 18 ತಿಂಗಳ ಮಗುವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಬಂಧುಗಳೇ, ಮಕ್ಕಳ ವಿಚಾರದಲ್ಲಿ ನಾವು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಮೊನ್ನೆ ಮೊನ್ನೆ ತಾನೇ ಗಮನಿಸ್ತಾ ಇದ್ವಿ, ಆ ಚಾರ್ಜರ್ ವೈರನ್ನ ಕಚ್ಚಿ ಒಂದು ಮಗು ಪ್ರಾಣವನ್ನ ಕಳ್ಕೊಂಡಿತ್ತು. ಇವತ್ತು ಸೊಳ್ಳೆ ಕಾಯಿಲೆನ ಕುಡಿದು ಒಂದು ಮಗು ಪ್ರಾಣ ಬಿಟ್ಟಿದೆ. ಜೊತೆಗೆ ನಿನ್ನೆ ತಾನೇ ಇನ್ನೊಂದು ಇನ್ಸಿಡೆಂಟ್ ಅನ್ನ ಗಮನಿಸಿದ್ವಿ. ಮನೆ ಸಮೀಪ ಇದ್ದಂತ ನೀರಿನ ಸಂಪೊಳಗೆ ಬಿದ್ದು ಮಗುವೊಂದು ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿತ್ತು. ಹೀಗಾಗಿ ಮಕ್ಕಳ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಸ್ವಲ್ಪವೂ ಕೂಡ ನಿರ್ಲಕ್ಷ್ಯವನ್ನ ತೋರೋದಕ್ಕೆ ಹೋಗಬೇಡಿ. ಸ್ವಲ್ಪ ಏನಾದರೂ ನೀವು ಕಣ್ ತಪ್ಪಿದ್ರಿ ಅಂತಾದ್ರೆ ಮಕ್ಕಳು ಇಂತಹ ಎಡವಟ್ಟನ್ನ ಮಾಡ್ಕೊಳ್ತಾರೆ. ಇದೀಗ ಈ ಸೊಳ್ಳೆ ಕಾಯಿಲೆ ವಿಚಾರಕ್ಕೆ ಬರ್ತೀನಿ, ಅದು ಎಷ್ಟು ವಿಷಕಾರಿ ಅಂತ ಹೇಳಿ. ಇತ್ತೀಚೆಗಷ್ಟೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೈಂಟಿಫಿಕ್ ಆಗಿರುವಂಥ ಅಧ್ಯಯನ ನಡೆದು ರಿಪೋರ್ಟ್ ಕೂಡ ಬಂದಿದೆ. ಈ ಒಂದು ರಾತ್ರಿ ಏನಾದರೂ ನಾವು ಸೊಳ್ಳೆ ಕಾಯಿಲೆನ ಹಾಕೊಂಡು ಮಲಗಿದ್ವಿ ಅಂತ ಇಟ್ಕೊಳ್ಳಿ, ಆ ಒಂದು ರಾತ್ರಿಯ ಆ ಸೊಳ್ಳೆ ಕಾಯಿಲಿನ ಆ ರಾಸಾಯನಿಕ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗುತ್ತಲ್ಲ, ಅದು 100 ಸಿಗರೇಟ್ ಸೇದಿದ್ದಕ್ಕೆ ಸಮ ಅಂತೆ. ಅಂದರೆ ಅಷ್ಟರ ಮಟ್ಟಿಗೆ ನಮ್ಮ ಶ್ವಾಸಕೋಶಕ್ಕೆ ಅದು ಇಂಪ್ಯಾಕ್ಟ್ ಮಾಡುತ್ತೆ, ಅಥವಾ ಶ್ವಾಸಕೋಶವನ್ನ ಅದು ಹದಗೆಡಿಸುತ್ತೆ. ಜೊತೆಗೆ ಮೆದುಳಿಗೂ ಕೂಡ ಇದರಿಂದ ಸಮಸ್ಯೆ ಆಗುತ್ತಂತೆ. ನಾನು ಸೊಳ್ಳೆ ಕಾಯಿಲೆನ ಬಳಸಲೇಬೇಡಿ ಅಂತ ಹೇಳ್ತಾ ಇಲ್ಲ. ಸೊಳ್ಳೆ ಕಾಯಿಲೆನ ಬಳಸೋದನ್ನ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡಿ. ಒಂದು 10 ನಿಮಿಷ ಅದನ್ನು ಆನ್ ಮಾಡ್ಕೊಳ್ಳೋದು, ಒಂದು ಸ್ವಲ್ಪ ಹೊತ್ತಾದ ನಂತರ ಅದನ್ನು ಅವಾಯ್ಡ್ ಮಾಡೋದು, ಇದು ನನ್ನ ಪ್ರಕಾರ ಬೆಟರ್ ಅಂದ್ಕೊಳ್ತೀನಿ. ರಾತ್ರಿ ಪೂರ್ತಿ ದಯವಿಟ್ಟು ಸೊಳ್ಳೆ ಕಾಯಿಲೆನ ಹಾಕೊಳ್ಳೋಕೆ ಹೋಗಬೇಡಿ, ಅದರಿಂದ ನಿಮ್ಮ ಆರೋಗ್ಯಕ್ಕೆ ಸಮಸ್ಯೆ ಆಗತ್ತೆ. ನೀವು ಒಂದು ಕಡೆಯಿಂದ ಸೊಳ್ಳೆಯಿಂದ ರಕ್ಷಣೆ ಮಾಡ್ಕೊಳ್ತೀವಿ ಅಂತ ಹೇಳಿ ಸೊಳ್ಳೆ ಕಾಯಿಲೆನ ಹಾಕೊಳ್ತೀರಿ, ಆದರೆ ಇನ್ನೊಂದು ಕಡೆಯಿಂದ ಅದು ಇಂಡೈರೆಕ್ಟ್ ಆಗಿ ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ. ಹಾಗೆ ಕೇವಲ ಇದು ಒಂದು ಘಟನೆ ಅಲ್ಲ, ಈ ಸೊಳ್ಳೆ ಕಾಯಿಲೆ ಲಿಕ್ವಿಡ್ ಕುಡಿದು ಮಕ್ಕಳು ಪ್ರಾಣವನ್ನ ಕಳ್ಕೊಳ್ತಾ ಇರೋದು.
ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದಷ್ಟೇ, ಸರಿಯಾಗಿ ಒಂದು ವರ್ಷದ ಹಿಂದಷ್ಟೇ ಕಾರವಾರದಲ್ಲಿ 2 ವರ್ಷದ ಮಗು ಇದೇ ರೀತಿಯಾಗಿ ಆ ಸೊಳ್ಳೆ ಕಾಯಿಲ್ನ ಆ ಲಿಕ್ವಿಡ್ ಅನ್ನ ಕುಡಿದು ಬಿಟ್ಟಿತ್ತು. ಮಕ್ಕಳಿಗೆ ಏನಂದ್ರೆ ಈ ಸೊಳ್ಳೆ ಕಾಯಿಲೆಲ್ಲವೂ ಕೂಡ ಇರ್ತವಲ್ಲ, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಅದರೊಳಗಡೆ ಇರುವಂತಹ ಆ ದ್ರವ ಕೂಡ ಅದೇನೋ ವಿಶೇಷವಾಗಿರಬಹುದು, ಜ್ಯೂಸೋ ಅಥವಾ ಇನ್ನೊಂದೇನೋ ಅಂದ್ಕೊಂಡ್ಬಿಡ್ತಾವೆ ಮಕ್ಕಳು. ಅದನ್ನ ಬೇಗ ಅಟ್ರಾಕ್ಟ್ ಆಗಿ ಅದನ್ನ ಸೇವನೆ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಅದರಿಂದ ಆದಷ್ಟು ನೀವು ಮಕ್ಕಳನ್ನ ಅವಾಯ್ಡ್ ಮಾಡಲೇಬೇಕಾಗತ್ತೆ. ಜೊತೆಗೆ ಈ ಸೊಳ್ಳೆ ಬತ್ತಿಯಿಂದ ಒಂದು ಎಡವಟ್ಟಾಗಿತ್ತು, ನಿಮಗೆ ನೆನಪಿರ್ಬೋದು. ದೆಹಲಿಯಲ್ಲಿ ಎಂಥ ದೊಡ್ಡ ಇನ್ಸಿಡೆಂಟ್ ನಡೆದಿತ್ತು ಅಂದ್ರೆ, ಒಂದೇ ಕುಟುಂಬದ 6 ಮಂದಿ ಪ್ರಾಣ ಕಳ್ಕೊಂಡಿದ್ರು. ಮಗು ಸೇರಿದಂತೆ ಒಟ್ಟು 6 ಮಂದಿ ಪ್ರಾಣ ಕಳ್ಕೊಂಡಿದ್ರು. ಆ ಸೊಳ್ಳೆ ಬತ್ತಿ ಹೊಗೆ ಸಣ್ಣ ಗೋಡೆ ಒಳಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಕಿಟಕಿ, ಡೋರ್ ಎಲ್ಲವನ್ನೂ ಕೂಡ ಲಾಕ್ ಮಾಡಿಬಿಟ್ಟಿದ್ದಾರೆ. ಆ ಬೆಡ್ಶೀಟಿಗೆ ಆ ಸೊಳ್ಳೆ ಬತ್ತಿಯ ಹೊಗೆ ತಾಗಿ ಬಿಟ್ಟಿದೆ. ತಾಗ್ತಾ ತಾಗ್ತಾ ಒಂದು ಕಡೆಯಿಂದ ಬೆಡ್ಶೀಟ್ ಸುಡೋದಕ್ಕೆ ಶುರುವಾಗಿದೆ, ಮತ್ತೊಂದು ಕಡೆಯಿಂದ ಆ ಸೊಳ್ಳೆ ಬತ್ತಿಯ ಹೊಗೆಯೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗಿದೆ. ಎರಡು ಮಿಕ್ಸ್ ಆಗಿ ಆ ದಟ್ಟವಾದಂಥ ಹೊಗೆ ಆವರಿಸ್ಕೊಂಡು ಬಿಟ್ಟು, ಅಂದ್ರೆ ಇವರು ತುಂಬಾ ಕ್ವಾಲಿಟಿ ಇರುವಂಥ ಸೊಳ್ಳೆ ಬತ್ತಿಯನ್ನು ಕೂಡ ತಂದಿರಲಿಲ್ಲ, ಯಾವುದೋ ಲೋಕಲ್ ತಂದಿದ್ರಂತೆ. ಅದು ಫುಲ್ ವಿಷ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿ ಅವರ ದೇಹದೊಳಗಡೆ ಎಂಟ್ರಿ ಕೊಟ್ಟು ಒಂದೇ ಕುಟುಂಬದ 6 ಮಂದಿ ಬಲಿಯಾಗಿದ್ರು. ಹಿಂದೆ ಸಾಕಷ್ಟು ಸುದ್ದಿ ಸದ್ದು ಮಾಡಿತ್ತಿದ್ದು, ನೀವು ಹಿಂದೆ ಒಂದಷ್ಟು ಸುದ್ದಿಯನ್ನು ತೆಗೆದು ನೋಡಿದ್ರೆ ಗೊತ್ತಾಗತ್ತದು ಬಹಳ ಸ್ಪಷ್ಟವಾಗಿ. ಈ ಕಾರಣಕ್ಕಾಗಿ ನಿಮಗೊಂದು ಎಚ್ಚರಿಕೆ ಇರಲಿ ಎನ್ನುವ ಕಾರಣಕ್ಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಹೆಚ್ಚು ಕಡಿಮೆ ಒಂದು 2-3 ದಿನಗಳ ಹಿಂದೆ ನಡೆದಿರುವಂಥ ಘಟನೆ, ಅಂದ್ರೆ 18 ತಿಂಗಳ ಮಗು ಪ್ರಾಣ ಬಿಟ್ಟಂತ ಘಟನೆ. ಆದರೂ ಸ್ವಲ್ಪ ಮಟ್ಟಿಗೆ ನೀವೆಲ್ಲರೂ ಎಚ್ಚರಿಕೆಯಿಂದ ಇರಲಿ, ಜಾಗೃತರಾಗಿರಲಿ ಎನ್ನುವ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಎಷ್ಟೇ ಹುಷಾರಾಗಿದ್ರೂ ಕೂಡ ಸಾಲದು ಮಕ್ಕಳ ವಿಚಾರದಲ್ಲಿ. ಮತ್ತೆ ಮತ್ತೆ ಈ ಮಾತನ್ನ ಹೇಳ್ತಾ ಇದ್ದೀನಿ, ಆದಷ್ಟು ಈ ಸೊಳ್ಳೆ ಕಾಯಿಲೆಗಳನ್ನ ಅವಾಯ್ಡ್ ಮಾಡಿ, ನಮ್ಮ ಹೆಲ್ತಿಗೆ ಅದು ಉತ್ತಮ. Thank you ಇಲ್ಲಿವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ.